ಇನ್ನು ಕೊರೋನಾ ಸೋಂಕಿನ ಬಗ್ಗೆ ಯಾರಿಗೂ ಕೂಡ ಭಯ ಬೇಡ ಅಂತ ಸ್ವತಃ ಆರೋಗ್ಯ ಸಚಿವರು ಹೇಳ್ತಾ ಇದ್ದಾರೆ. ರೋಗ ಲಕ್ಷಣ ಇದ್ದವರಿಗೆ ಮಾತ್ರ ಕೋವಿಡ್ ಟೆಸ್ಟ್ ಕಡ್ಡಾಯವಾಗಿರುತ್ತೆ, ಬಾಕಿ ಭಯ ಬೀಳುವಂತ ಅಗತ್ಯ ಇಲ್ಲ. ಇದು ಆರೋಗ್ಯ ಸಚಿವ Dinesh Gundu Rao ಹೇಳ್ತಾ ಇರುವಂತ ಮಾತು. ಗಂಭೀರವಾದ ಪ್ರಕರಣಗಳು ಪತ್ತೆಯಾಗಿಲ್ಲ, ರಾಜ್ಯದ ಜನತೆ ಗಾಬರಿ ಆಗ್ಬೇಕಾದಂತ ಅಗತ್ಯ ಇಲ್ಲ. ಬಾಣಂತಿಯರು, ಮಕ್ಕಳು ಮಾಸ್ಕ್ ಧರಿಸೋದು ಉತ್ತಮ. ಜನಸಂದಣಿ ಪ್ರದೇಶದಲ್ಲಿ ಮಾಸ್ಕ್ ಧರಿಸಿ ಹ್ಯಾಂಡ್ ಸ್ಯಾನಿಟೈಸ್ ಮಾಡ್ಕೊಳ್ತಾ ಇರಿ. ಯಾರು ಕೂಡ ಭಯ ಬೀಳುವಂತ ಅಗತ್ಯ ಇಲ್ಲ. ಕಾರಣ ಗಂಭೀರವಾದಂತಹ ಪ್ರಕರಣಗಳು ಪತ್ತೆಯಾಗಿಲ್ಲ, ಆಗದೆ ಇರಲಿ, ಆಗೋವರೆಗೂ ಕಾಯೋದು ಬೇಡ. ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋಣ. ಏನ್ ಹೇಳಿದ್ರು ಆರೋಗ್ಯ ಸಚಿವರು, ಬನ್ನಿ ಕೇಳೋಣ.
ನೋಡಿ, ಜಾಸ್ತಿ ಅಂದರೆ ಒಟ್ಟು ಇದುವರೆಗೂ ನಮ್ಮ ರಾಜ್ಯದಲ್ಲಿ ಮೂವತ್ತೈದು ಪ್ರಕರಣಗಳು ಈ ವರ್ಷ ಪತ್ತೆ ಹಚ್ಚಿರುವಂಥದ್ದು. ಮತ್ತು ಈ ಒಂದು ತಿಂಗಳಲ್ಲಿ ಸ್ವಲ್ಪ ಹೆಚ್ಚಿನ ಒಂದು ಹದಿನಾರು ಹದಿನೇಳು ಕೇಸಸ್ಸು ದಾಖಲಾಗಿರ್ತಕ್ಕಂಥದ್ದು. ಮತ್ತು ಬೆಂಗಳೂರು ನಗರದಲ್ಲಿ ಈ ಮೂವತ್ತೈದರಲ್ಲಿ ಮೂವತ್ತೆರಡು ಬೆಂಗಳೂರು ನಗರನೇ ಅಂತಲೇ ನಾನು ಅದನ್ನು ಕೂಡ ವರದಿಯಲ್ಲಿ ಹೇಳಿದ್ದೀವಿ. ಏನಂತ ಹೇಳಿದ್ರೆ, ಇದರಲ್ಲಿ ಯಾವುದೂ ಸೀರಿಯಸ್ ಆಗಿರುವಂಥ ಯಾವುದೂ ಸನ್ನಿವೇಶ ಬಂದಿಲ್ಲ. ಅವ್ರಿಗೆ ಸಣ್ಣ ಸಣ್ಣ ಒಂದು ಲಕ್ಷಣಗಳು ಕಂಡು ಬಂದಿದೆ, ಮೈಲ್ಡ್ ಸಿಂಪ್ಟಮ್ಸ್ ಅಷ್ಟೇ. ಭಾರಿ ಅದರಿಂದ ತೊಂದರೆ ಆಗಿರುವಂಥದ್ದು ಯಾವುದೂ ಕಂಡು ಬಂದಿಲ್ಲ. ಮತ್ತು ಇಡೀ ದೇಶದಲ್ಲೂ ಕೂಡ ಕೇಂದ್ರ ಸರ್ಕಾರ ನಮಗೂ ಅವರು ಹೇಳಿದ್ದಾರೆ, ಜಸ್ಟ್ ನೀವು ಮಾನಿಟರ್ ಮಾಡಿ, ಬೇರೆ ಇನ್ನೇನು ಅಂತ ತೀರಾ ಯಾವುದೇ ರೀತಿಯ ಕ್ರಮಗಳು ತಗೊಳ್ತಕ್ಕಂಥ ಸದ್ಯಕ್ಕೆ ಅಂತ ಅವಶ್ಯಕತೆ ಏನಿಲ್ಲ ಅಂತ ಹೇಳಿದ್ದಾರೆ. ನಾವು ಆದರೂ ನಮ್ಮ ಟೆಕ್ನಿಕಲ್ ಏನು ಕಮಿಟಿ ಇದೆ, ಅವರು ಸಭೆ ಮಾಡಿ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾವು ಸೂಚಿಸಿದ್ದೇವೆ. ಅದರಲ್ಲೂ ಯಾರಿಗೆ ಈ ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇಲ್ನೆಸ್ ಇರ್ತದೆ ಅಂಥವ್ರಿಗೆ ಅವರೆಲ್ಲ ಆಸ್ಪತ್ರೆಯಲ್ಲಿ ಅವರೆಲ್ಲ ಅಡ್ಮಿಟ್ ಆಗಿರ್ತಾರೆ. ಅಲ್ಲೆಲ್ಲ ಎಲ್ಲೇ ಇದ್ರು, ಯಾವುದೇ ಖಾಸಗಿ ಇರ್ಬೋದು, ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾರೇ ಇಂಥವ್ರು ಆಸ್ಪತ್ರೆಯಲ್ಲಿ ಇರೋರನ್ನ ಕೋವಿಡ್ ಟೆಸ್ಟನ್ನು ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದೀವಿ. ಮತ್ತು ಅದನ್ನು ಅದು ಟೆಸ್ಟ್ ಮಾಡಿಸ್ಕೊಂಡು ನಂತರ ಅದು ಏನು ನಮ್ಮ ಪ್ರೋಟೋಕಾಲ್ ಪ್ರಕಾರ ಅವರನ್ನ ಅದನ್ನು ನಿರ್ವಹಣೆ ಮಾಡ್ಕೊಳ್ಳಿ ಅಂತ ಹೇಳಿದ್ದೀವಿ. ನೋಡಿ, ಜಾಸ್ತಿ ಅಂದರೆ ಒಟ್ಟು ಇದುವರೆಗೂ ನಮ್ಮ ರಾಜ್ಯದಲ್ಲಿ ಮೂವತ್ತೈದು ಪ್ರಕರಣಗಳು ಈ ವರ್ಷ ಪತ್ತೆ ಹಚ್ಚಿರುವಂಥದ್ದು. ಮತ್ತು
ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಸುರೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುರೇಶ್, ಈ ಹಿಂದೆ ಕೊರೋನಾದಿಂದ ಆದಂತಹ ಅವಾಂತರಗಳು, ಅವ್ಯವಸ್ಥೆಯನ್ನ ನಾವು ಗಮನಿಸಿದ್ದೀವಿ. ನಿಯಂತ್ರಣಕ್ಕೆ ಸಿಗ್ಲಿಲ್ಲ, ಹೀಗಾಗಿ ಏನೂ ಮಾಡೋದಕ್ಕಾಗ್ಲಿಲ್ಲ, ಸರ್ಕಾರಗಳು ಕೂಡ ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ವು. ಈಗ ಮುಂಜಾಗ್ರತೆಯಾಗಿ ಆರೋಗ್ಯ ಇಲಾಖೆ, ಸರ್ಕಾರ ಯಾವ ರೀತಿ ಎಚ್ಚೆತ್ಕೊಂಡಿದೆ ಅನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ. ಲಾಸ್ಟ್ ಟೈಮ್ ಬೆಡ್ಗಳ ಪ್ರಾಬ್ಲಮ್ ಆಯಿತು, ಆಕ್ಸಿಜನ್ ಪ್ರಾಬ್ಲಮ್ ಆಯಿತು, ಔಷಧಿಯ ಪ್ರಾಬ್ಲಮ್ ಆಯಿತು, ಎಲ್ಲವೂ ಕೂಡ ಸಮಸ್ಯೆ. ಈಗ ನಮ್ಮ ಸರ್ಕಾರ ಮುಂಜಾಗ್ರತೆಯಾಗಿ ಯಾವ ರೀತಿ ಎಚ್ಚೆತ್ಕೊಂಡಿದೆ, ಏನ್ ಹೇಳಿದ್ರು ಆರೋಗ್ಯ ಸಚಿವರು?
ಎಸ್ ಶ್ರೀಪಾದ್ ಪಾಟೀಲ್, ಸದ್ಯಕ್ಕೆ Dinesh Gundu Rao ಹೇಳುವಂತೆ ಈಗ ಸದ್ಯಕ್ಕೆ ಯಾರೂ ಕೂಡ ಆತಂಕ ಪಡುವಂತಹ ಅಗತ್ಯತೆ ಇಲ್ಲ. ಈ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಕೂಡ ಬಹಳ ಸ್ಪಷ್ಟವಾಗಿ ನಮಗೂ ಕೂಡ ಒಂದು ಗೈಡ್ಲೈನ್ಸ್ ಅನ್ನ ಕೊಟ್ಟಿದೆ, ಯಾರು ಆತಂಕ ಪಡುವಂಥದ್ದಿಲ್ಲ, ಜೊತೆಗೆ ಒಂದು ಜಸ್ಟ್ ಮಾನಿಟರಿಂಗ್ ಮಾಡಿ ಅಂತಕ್ಕಂಥ ಮಾತನ್ನ ಮಾತ್ರ ಹೇಳಿದ್ದಾರೆ ಅಂತಕ್ಕಂಥದ್ದು. ಆದ್ರೆ ಜನರಲ್ಲಿ ಕಳೆದ ಎರಡು ದಿನಗಳಿಂದ ಕೂಡ ಕೋವಿಡ್ ಪ್ರಕರಣಗಳು ಯಾವಾಗ ಮಗುವಿನಲ್ಲಿ ಎಲ್ಲರೂ ಪ್ರಕರಣಗಳು ಪತ್ತೆ ಆಗ್ತಾ ಹೋಯ್ತು, ಅದು ಒಂದಷ್ಟು ಸಹಜವಾಗಿ ಆತಂಕಗಳು ಜಾಸ್ತಿ ಆಯಿತು. ಜೊತೆಗೆ ನೋಡಿ, ಈವರೆಗೆ ಒಂದು ವರ್ಷ ಏನು ಈ ಕಳೆದ ಅವಧಿಯಲ್ಲಿ ಒಂದು ವರ್ಷದಿಂದ ಈವರೆಗೂ ಕೂಡ ಒಟ್ಟು ಮೂವತ್ತ ಎರಡು ಪ್ರಕರಣಗಳು ಪತ್ತೆಯಾಗಿದೆ. ಅದರ ಪೈಕಿ ಕಳೆದ ಇಪ್ಪತ್ತು ದಿನಗಳ ಅವಧಿಯಲ್ಲೇ ಸುಮಾರು ಹದಿನಾರಕ್ಕೂ ಹೆಚ್ಚು ಪ್ರಕರಣಗಳು ಪತ್ತೆಯಾಗಿರ್ತಕ್ಕಂಥದ್ದು. ಇದು ಸಹಜವಾಗಿ ಆತಂಕವನ್ನು ಮೂಡಿದೆ. ಆದರೆ ಸದ್ಯಕ್ಕೆ ಯಾವುದೇ ರೀತಿಯ ಏನು ಸಾರ್ವಜನಿಕ ಪ್ರದೇಶಗಳಲ್ಲಿ ಆಗಲಿ ಅಥವಾ ಈ ಹಿಂದೆ ಏನಿತ್ತು ಎಲ್ಲ ಜನಸಂದಣಿ ಪ್ರದೇಶಗಳಲ್ಲಿ ಕೋವಿಡ್ ಟೆಸ್ಟ್ ಏನಿತ್ತು ಕಡ್ಡಾಯ ಇತ್ತು, ಆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಸರ್ಕಾರ ಆ ಬಗ್ಗೆ ಚಿಂತನೆಯನ್ನ ಮಾಡಿಲ್ಲ. ಜೊತೆಗೆ ಸದ್ಯಕ್ಕೆ ಅಂತಹ ಆತಂಕದ ಪರಿಸ್ಥಿತಿ ಇಲ್ಲ ಅಂತಕ್ಕಂಥದ್ದು Dinesh Gundu Rao ಅವರ ಅವರ ಸ್ಪಷ್ಟನೆ. ಜೊತೆಗೆ ಇವತ್ತು ಕೂಡ ಮತ್ತೆ ಆರೋಗ್ಯ ಇಲಾಖೆ ಅಧಿಕಾರಿಗಳ ಜೊತೆ ಒಂದು ಜೊತೆನ ಸಭೆ ನಡೆಯುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥ ನಮಗಿರುವಂತಹ ಮಾಹಿತಿ. ಆ ಸಭೆಯ ನಂತರ ಮುಂದಿನ ಒಂದು ಸೂಚನೆಗಳು ಮತ್ತೆ ಯಾವ ರೀತಿಯಾಗಿ ಪಾಲನೆ ಮಾಡಬೇಕು ಅಂತಕ್ಕಂಥದ್ದನ್ನ ಅದ್ರ ಬಗ್ಗೆ ತೀರ್ಮಾನ ಆಗುತ್ತೆ. ಜೊತೆಗೆ ಈಗಾಗಲೇ ಯಾರೆಲ್ಲ ಅಕ್ಯೂಟ್ ಸಿವಿಯರ್ ಇನ್ಫೆಕ್ಷನ್ಸ್ ಯಾರ್ದೆಲ್ಲ ಇರ್ತಾರೆ ಅಂಥವ್ರಿಗೆ, ಲಂಗ್ಸ್ ಇನ್ಫೆಕ್ಷನ್ ಇರ್ತಕ್ಕಂಥವ್ರು, ಶ್ವಾಸಕೋಶದ ಸಮಸ್ಯೆಗಳಿರ್ತಕ್ಕಂಥವ್ರು, ಅಂಥವ್ರಿಗೆ ಈಗಾಗಲೇ ಹಾಸ್ಪಿಟಲ್ ಯಾರೆಲ್ಲ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ ಅಂಥವ್ರಿಗೆ ಕೋವಿಡ್ ಟೆಸ್ಟ್ ಕಂಪಲ್ಸರಿ, ಅಂಥವ್ರಿಗೆ ಮಾತ್ರ ಕಡ್ಡಾಯ ಆಗಿರ್ತಕ್ಕಂಥದ್ದು. ಇನ್ನು ಉಳಿದಂತೆ ಈಗ ಯಾರೆಲ್ಲನ ಈ ಕೆಮ್ಮುಗಳು ಅಥವಾ ಶೀತ ಅಥವಾ ಅಸ್ತಮ ಇರ್ತಕ್ಕಂಥ ಪೇಷಂಟ್ಗಳು ಯಾರಿರ್ತಾರೆ ಅವರು ವಾಲಂಟ್ರಿಯಾಗಿ ಹೋಗಿ ಅವರನ್ನೇ ಟೆಸ್ಟ್ಗಳನ್ನ ಮಾಡಿಸ್ಕೋಬೋದು, ಕೋವಿಡ್ ಟೆಸ್ಟ್ಗಳನ್ನ ಅಂತಕ್ಕಂಥದ್ದಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಜೊತೆಗೆ ಇನ್ನು ಯಾರನ್ನ ಅನುಮಾನ ಪಟ್ಟಂಥವ್ರು ಯಾರಾದ್ರು ಇಲ್ಲಪ್ಪ ನಮ್ಗೆ ಇರ್ಬೋದೇನೋ ಕೋವಿಡ್ ಅಂತಕ್ಕಂಥ ಆತಂಕ ಯಾರಿಗಿರ್ತಾರೆ ಅಂಥವ್ರು ಕೂಡ ಹೋಗಿ ವಾಲಂಟ್ರಿಯಾಗಿ ಟೆಸ್ಟ್ ಮಾಡಿಸ್ಕೋಬೋದು. ಆದರೆ ಎಲ್ಲಿಯೂ ಕೂಡ ಕೋವಿಡ್ ಈವರೆಗೂ ಕೂಡ ಟೆಸ್ಟ್ ಏನಿದೆ ಅದು ಕಡ್ಡಾಯ ಅಂತ ಹೇಳಿ ಎಲ್ಲಿಯೂ ಕೂಡ ರಾಜ್ಯ ಸರ್ಕಾರ ಸೂಚನೆಯನ್ನು ಕೊಟ್ಟಿಲ್ಲ. ಅಂತಹ ಒಂದು ನಿರ್ಧಾರ, ಅಂತಹ ಕ್ರಮ ಕೂಡ ಅಗತ್ಯತೆ ಇಲ್ಲ ಅಂತಕ್ಕಂಥದ್ದು Dinesh Gundu Rao ಅವರ ಒಂದು ಸ್ಪಷ್ಟನೆ. ಜೊತೆಗೆ ನಾವು ಕೂಡ ಅವ್ರನ್ನ ಒಂದಷ್ಟು, ಏಕೆಂದರೆ ಕಳೆದ ಬಾರಿ ಏನೆಲ್ಲ ಆತಂಕಗಳು ಆಗಿತ್ತು, ಸಾಕಷ್ಟು ಸಾವು ನೋವಾಗಿತ್ತು, ಆ ಹಿನ್ನೆಲೆಯಲ್ಲಿ ನಾವು ಕೂಡ ಒಂದಷ್ಟು ಪ್ರಶ್ನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರು ಕೂಡ ನಮಗೊಂದು ಕಿವಿ ಮಾತನ್ನ ಹೇಳ್ತಾರೆ, ಎಲ್ಲಿಯೂ ಕೂಡ ಯಾರು ಕೂಡ ಆತಂಕ ಪಡುವಂಥದ್ದು ಅವ ಅವಶ್ಯಕತೆ ಇಲ್ಲ, ಜನರಿಗೂ ಕೂಡ ತಾವು ಮನವರಿಕೆಯನ್ನ ಮಾಡಬೇಕು ಈ ನಿಟ್ಟಿನಲ್ಲಿ ಅಂತಕ್ಕಂಥ ಮಾತನ್ನ ನಮಗೂ ಕೂಡ Dinesh Gundu Rao ಅವರು ಹೇಳ್ತಕ್ಕಂಥದ್ದು. ಹಾಗೇನೇ ಈಗ ಇರುವಂತಹ ಮಾಹಿತಿ ಪ್ರಕಾರನ ಇವತ್ತು ಒಂದು ಸುತ್ತಿನ ಸಭೆ ಅಧಿಕಾರಿಗಳ ಜೊತೆ ಮಾಡ್ತಕ್ಕಂಥದ್ದು ಮಾಡಿ ಆದ ನಂತರ ಈ ಟೆಕ್ನಿಕಲ್ ಕಮಿಟಿ ಏನು ಸಲಹೆ ಸೂಚನೆಗಳನ್ನು ಕೊಟ್ಟಿದೆ ಅದನ್ನು ಈಗಾಗಲೇ ಎಲ್ಲ ಆರೋಗ್ಯ ಸಾರ್ವಜನಿಕ ಆಸ್ಪತ್ರೆಗಳಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇವತ್ತಿನ ಸಭೆಯ ಬಳಿಕವೂ ಕೂಡ ಮತ್ತಷ್ಟು ಅಪ್ಡೇಟ್ ಏನಿತ್ತು ಅಂತಾನೆ ಮತ್ತಷ್ಟು ಏನಾದ್ರೂ ಅಡಿಷನಲ್ ಆಗಿ ಮತ್ತಷ್ಟು ಮಾಹಿತಿಗಳನ್ನ ಅಂಶಗಳನ್ನ ಆಡ್.
ಇನ್ನು ಕೊರೋನಾ ಸೋಂಕಿನ ಬಗ್ಗೆ ಯಾರಿಗೂ ಕೂಡ ಭಯ ಬೇಡ ಅಂತ ಸ್ವತಃ ಆರೋಗ್ಯ ಸಚಿವರು ಹೇಳ್ತಾ ಇದ್ದಾರೆ. ರೋಗ ಲಕ್ಷಣ ಇದ್ದವರಿಗೆ ಮಾತ್ರ ಕೋವಿಡ್ ಟೆಸ್ಟ್ ಕಡ್ಡಾಯವಾಗಿರುತ್ತೆ, ಬಾಕಿ ಭಯ ಬೀಳುವಂತ ಅಗತ್ಯ ಇಲ್ಲ. ಇದು ಆರೋಗ್ಯ ಸಚಿವ Dinesh Gundu Rao ಹೇಳ್ತಾ ಇರುವಂತ ಮಾತು. ಗಂಭೀರವಾದ ಪ್ರಕರಣಗಳು ಪತ್ತೆಯಾಗಿಲ್ಲ, ರಾಜ್ಯದ ಜನತೆ ಗಾಬರಿ ಆಗ್ಬೇಕಾದಂತ ಅಗತ್ಯ ಇಲ್ಲ. ಬಾಣಂತಿಯರು, ಮಕ್ಕಳು ಮಾಸ್ಕ್ ಧರಿಸೋದು ಉತ್ತಮ. ಜನಸಂದಣಿ ಪ್ರದೇಶದಲ್ಲಿ ಮಾಸ್ಕ್ ಧರಿಸಿ ಹ್ಯಾಂಡ್ ಸ್ಯಾನಿಟೈಸ್ ಮಾಡ್ಕೊಳ್ತಾ ಇರಿ.
ಯಾರು ಕೂಡ ಭಯ ಬೀಳುವಂತ ಅಗತ್ಯ ಇಲ್ಲ. ಕಾರಣ ಗಂಭೀರವಾದಂತಹ ಪ್ರಕರಣಗಳು ಪತ್ತೆ ಆಗಿಲ್ಲ. ಆಗದೆ ಇರ್ಲಿ, ಆಗೋವರೆಗೂ ಕಾಯೋದು ಬೇಡ, ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋಣ. ಏನ್ ಹೇಳಿದ್ರು ಆರೋಗ್ಯ ಸಚಿವರು, ಬನ್ನಿ ಕೇಳೋಣ.
ನೋಡಿ, ಜಾಸ್ತಿ ಅಂದರೆ ಒಟ್ಟು ಇದುವರೆಗೂ ನಮ್ಮ ರಾಜ್ಯದಲ್ಲಿ ಮೂವತ್ತೈದು ಪ್ರಕರಣಗಳು ಈ ವರ್ಷ ಪತ್ತೆ ಹಚ್ಚಿರುವಂಥದ್ದು. ಮತ್ತು ಈ ಒಂದು ತಿಂಗಳಲ್ಲಿ ಸ್ವಲ್ಪ ಹೆಚ್ಚಿನ ಒಂದು ಹದಿನಾರು ಹದಿನೇಳು ಕೇಸಸ್ಸು ದಾಖಲಾಗಿರ್ತಕ್ಕಂಥದ್ದು. ಮತ್ತು ಬೆಂಗಳೂರು ನಗರದಲ್ಲಿ ಈ ಮೂವತ್ತೈದರಲ್ಲಿ ಮೂವತ್ತೆರಡು ಬೆಂಗಳೂರು ನಗರನೇ ಅಂತಲೇ ನಾನು ಅದನ್ನು ಕೂಡ ವರದಿಯಲ್ಲಿ ಹೇಳಿದ್ದೀವಿ. ಏನಂತ ಹೇಳಿದ್ರೆ ಇದರಲ್ಲಿ ಯಾವುದೂ ಸೀರಿಯಸ್ ಆಗಿರುವಂಥ ಯಾವುದೂ ಸನ್ನಿವೇಶ ಬಂದಿಲ್ಲ. ಅವ್ರಿಗೆ ಸಣ್ಣ ಸಣ್ಣ ಒಂದು ಲಕ್ಷಣಗಳು ಕಂಡು ಬಂದಿದೆ, ಮೈಲ್ಡ್ ಸಿಂಪ್ಟಮ್ಸ್ ಅಷ್ಟೇ. ಭಾರಿ ಅದರಿಂದ ತೊಂದರೆ ಆಗಿರುವಂಥದ್ದು ಯಾವುದೂ ಕಂಡು ಬಂದಿಲ್ಲ. ಮತ್ತು ಇಡೀ ದೇಶದಲ್ಲೂ ಕೂಡ ಕೇಂದ್ರ ಸರ್ಕಾರ ನಮಗೂ ಅವರು ಹೇಳಿದ್ದಾರೆ, ಜಸ್ಟ್ ನೀವು ಮಾನಿಟರ್ ಮಾಡಿ, ಬೇರೆ ಇನ್ನೇನು ಅಂತ ತೀರಾ ಯಾವುದೇ ರೀತಿಯ ಕ್ರಮಗಳು ತಗೊಳ್ತಕ್ಕಂಥ ಸದ್ಯಕ್ಕೆ ಅಂತ ಅವಶ್ಯಕತೆ ಏನಿಲ್ಲ ಅಂತ ಹೇಳಿದ್ದಾರೆ. ನಾವು ಆದರೂ ನಮ್ಮ ಟೆಕ್ನಿಕಲ್ ಏನು ಕಮಿಟಿ ಇದೆ ಅವರು ಸಭೆ ಮಾಡಿ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾವು ಸೂಚಿಸಿದ್ದೇವೆ. ಅದರಲ್ಲೂ ಯಾರಿಗೆ ಈ ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇಲ್ನೆಸ್ ಇರ್ತದೆ ಅಂಥವ್ರಿಗೆ ಅವರೆಲ್ಲ ಆಸ್ಪತ್ರೆಯಲ್ಲಿ ಅವರೆಲ್ಲ ಅಡ್ಮಿಟ್ ಆಗಿರ್ತಾರೆ. ಅಲ್ಲೆಲ್ಲ ಎಲ್ಲೇ ಇದ್ರು, ಯಾವುದೇ ಖಾಸಗಿ ಇರ್ಬೋದು, ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾರೇ ಇಂಥವ್ರು ಆಸ್ಪತ್ರೆಯಲ್ಲಿ ಇರೋರನ್ನ ಕೋವಿಡ್ ಟೆಸ್ಟನ್ನು ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದೀವಿ. ಮತ್ತು ಅದನ್ನು ಅದು ಟೆಸ್ಟ್ ಮಾಡಿಸ್ಕೊಂಡು ನಂತರ ಅದು ಏನು ನಮ್ಮ ಪ್ರೋಟೋಕಾಲ್ ಪ್ರಕಾರ ಅವ್ರನ್ನ ಅದನ್ನು ನಿರ್ವಹಣೆ ಮಾಡ್ಕೊಳ್ಳಿ ಅಂತ ಹೇಳಿದ್ದೀವಿ. ನೋಡಿ, ಜಾಸ್ತಿ ಅಂದರೆ ಒಟ್ಟು ಇದುವರೆಗೂ ನಮ್ಮ ರಾಜ್ಯದಲ್ಲಿ ಮೂವತ್ತೈದು ಪ್ರಕರಣಗಳು ಈ ವರ್ಷ ಪತ್ತೆ ಹಚ್ಚಿರುವಂಥದ್ದು. ಮತ್ತು
ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಸುರೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುರೇಶ್, ಈ ಹಿಂದೆ ಕೊರೋನಾದಿಂದ ಆದಂತಹ ಅವಾಂತರಗಳು, ಅವ್ಯವಸ್ಥೆಯನ್ನ ನಾವು ಗಮನಿಸಿದ್ದೀವಿ. ನಿಯಂತ್ರಣಕ್ಕೆ ಸಿಗ್ಲಿಲ್ಲ, ಹೀಗಾಗಿ ಏನೂ ಮಾಡೋದಕ್ಕಾಗ್ಲಿಲ್ಲ, ಸರ್ಕಾರಗಳು ಕೂಡ ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ವು. ಈಗ ಮುಂಜಾಗ್ರತೆಯಾಗಿ ಆರೋಗ್ಯ ಇಲಾಖೆ, ಸರ್ಕಾರ ಯಾವ ರೀತಿ ಎಚ್ಚೆತ್ಕೊಂಡಿದೆ ಅನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ. ಲಾಸ್ಟ್ ಟೈಮ್ ಬೆಡ್ಗಳ ಪ್ರಾಬ್ಲಮ್ ಆಯಿತು, ಆಕ್ಸಿಜನ್ ಪ್ರಾಬ್ಲಮ್ ಆಯಿತು, ಔಷಧಿಯ ಪ್ರಾಬ್ಲಮ್ ಆಯಿತು, ಎಲ್ಲವೂ ಕೂಡ ಸಮಸ್ಯೆ. ಈಗ ನಮ್ಮ ಸರ್ಕಾರ ಮುಂಜಾಗ್ರತೆಯಾಗಿ ಯಾವ ರೀತಿ ಎಚ್ಚೆತ್ಕೊಂಡಿದೆ, ಏನ್ ಹೇಳಿದ್ರು ಆರೋಗ್ಯ ಸಚಿವರು?
ಎಸ್ ಶ್ರೀಪಾದ್ ಪಾಟೀಲ್, ಸದ್ಯಕ್ಕೆ Dinesh Gundu Rao ಹೇಳುವಂತೆ ಈಗ ಸದ್ಯಕ್ಕೆ ಯಾರೂ ಕೂಡ ಆತಂಕ ಪಡುವಂತಹ ಅಗತ್ಯತೆ ಇಲ್ಲ. ಈ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಕೂಡ ಬಹಳ ಸ್ಪಷ್ಟವಾಗಿ ನಮಗೂ ಕೂಡ ಒಂದು ಗೈಡ್ಲೈನ್ಸ್ ಅನ್ನ ಕೊಟ್ಟಿದೆ. ಯಾರು ಆತಂಕ ಪಡುವಂತದ್ದಿಲ್ಲ, ಜೊತೆಗೆ ಒಂದು ಜಸ್ಟ್ ಮಾನಿಟರಿಂಗ್ ಮಾಡಿ ಅಂತಕ್ಕಂಥ ಮಾತನ್ನ ಮಾತ್ರ ಹೇಳಿದ್ದಾರೆ ಅಂತಕ್ಕಂಥದ್ದು. ಆದ್ರೆ ಜನರಲ್ಲಿ ಕಳೆದ ಎರಡು ದಿನಗಳಿಂದ ಕೂಡ ಕೋವಿಡ್ ಪ್ರಕರಣಗಳು ಯಾವಾಗ ಮಗುವಿನಲ್ಲಿ ಎಲ್ಲರೂ ಪ್ರಕರಣಗಳು ಪತ್ತೆ ಆಗ್ತಾ ಹೋಯ್ತು, ಅದು ಒಂದಷ್ಟು ಸಹಜವಾಗಿ ಆತಂಕಗಳು ಜಾಸ್ತಿ ಆಯಿತು. ಜೊತೆಗೆ ನೋಡಿ, ಈವರೆಗೆ ಒಂದು ವರ್ಷ ಏನು ಈ ಕಳೆದ ಅವಧಿಯಲ್ಲಿ ಒಂದು ವರ್ಷದಿಂದ ಈವರೆಗೂ ಕೂಡ ಒಟ್ಟು ಮೂವತ್ತ ಎರಡು ಪ್ರಕರಣಗಳು ಪತ್ತೆಯಾಗಿದೆ. ಅದರ ಪೈಕಿ ಕಳೆದ ಇಪ್ಪತ್ತು ದಿನಗಳ ಅವಧಿಯಲ್ಲೇ ಸುಮಾರು ಹದಿನಾರಕ್ಕೂ ಹೆಚ್ಚು ಪ್ರಕರಣಗಳು ಪತ್ತೆಯಾಗಿರ್ತಕ್ಕಂಥದ್ದು. ಇದು ಸಹಜವಾಗಿ ಆತಂಕವನ್ನು ಮೂಡಿದೆ. ಆದರೆ ಸದ್ಯಕ್ಕೆ ಯಾವುದೇ ರೀತಿಯ ಏನು ಸಾರ್ವಜನಿಕ ಪ್ರದೇಶಗಳಲ್ಲಿ ಆಗಲಿ ಅಥವಾ ಈ ಹಿಂದೆ ಏನಿತ್ತು ಎಲ್ಲ ಜನಸಂದಣಿ ಪ್ರದೇಶಗಳಲ್ಲಿ ಕೋವಿಡ್ ಟೆಸ್ಟ್ ಏನಿತ್ತು ಕಡ್ಡಾಯ ಇತ್ತು, ಆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಸರ್ಕಾರ ಆ ಬಗ್ಗೆ ಚಿಂತನೆಯನ್ನ ಮಾಡಿಲ್ಲ. ಜೊತೆಗೆ ಸದ್ಯಕ್ಕೆ ಅಂತಹ ಆತಂಕದ ಪರಿಸ್ಥಿತಿ ಇಲ್ಲ ಅಂತಕ್ಕಂಥದ್ದು Dinesh Gundu Rao ಅವರ ಅವರ ಸ್ಪಷ್ಟನೆ. ಜೊತೆಗೆ ಇವತ್ತು ಕೂಡ ಮತ್ತೆ ಆರೋಗ್ಯ ಇಲಾಖೆ ಅಧಿಕಾರಿಗಳ ಜೊತೆ ಒಂದು ಜೊತೆನ ಸಭೆ ನಡೆಯುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥ ನಮಗಿರುವಂತಹ ಮಾಹಿತಿ. ಆ ಸಭೆಯ ನಂತರ ಮುಂದಿನ ಒಂದು ಸೂಚನೆಗಳು ಮತ್ತೆ ಯಾವ ರೀತಿಯಾಗಿ ಪಾಲನೆ ಮಾಡಬೇಕು ಅಂತಕ್ಕಂಥದ್ದನ್ನ ಅದ್ರ ಬಗ್ಗೆ ತೀರ್ಮಾನ ಆಗುತ್ತೆ. ಜೊತೆಗೆ ಈಗಾಗಲೇ ಯಾರೆಲ್ಲ ಅಕ್ಯೂಟ್ ಸಿವಿಯರ್ ಇನ್ಫೆಕ್ಷನ್ಸ್ ಯಾರ್ದೆಲ್ಲ ಇರ್ತಾರೆ ಅಂಥವ್ರಿಗೆ, ಲಂಗ್ಸ್ ಇನ್ಫೆಕ್ಷನ್ ಇರ್ತಕ್ಕಂಥವ್ರು, ಶ್ವಾಸಕೋಶದ ಸಮಸ್ಯೆಗಳಿರ್ತಕ್ಕಂಥವ್ರು, ಅಂಥವ್ರಿಗೆ ಈಗಾಗಲೇ ಹಾಸ್ಪಿಟಲ್ ಯಾರೆಲ್ಲ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ ಅಂಥವ್ರಿಗೆ ಕೋವಿಡ್ ಟೆಸ್ಟ್ ಕಂಪಲ್ಸರಿ, ಅಂಥವ್ರಿಗೆ ಮಾತ್ರ ಕಡ್ಡಾಯ ಆಗಿರ್ತಕ್ಕಂಥದ್ದು. ಇನ್ನು ಉಳಿದಂತೆ ಈಗ ಯಾರೆಲ್ಲನ ಈ ಕೆಮ್ಮುಗಳು ಅಥವಾ ಶೀತ ಅಥವಾ ಅಸ್ತಮ ಇರ್ತಕ್ಕಂಥ ಪೇಷಂಟ್ಗಳು ಯಾರಿರ್ತಾರೆ ಅವರು ವಾಲಂಟ್ರಿಯಾಗಿ ಹೋಗಿ ಅವರನ್ನೇ ಟೆಸ್ಟ್ಗಳನ್ನ ಮಾಡಿಸ್ಕೋಬೋದು, ಕೋವಿಡ್ ಟೆಸ್ಟ್ಗಳನ್ನ ಅಂತಕ್ಕಂಥದ್ದಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಜೊತೆಗೆ ಇನ್ನು ಯಾರನ್ನ ಅನುಮಾನ ಪಟ್ಟಂಥವ್ರು ಯಾರಾದ್ರು ಇಲ್ಲಪ್ಪ ನಮ್ಗೆ ಇರ್ಬೋದೇನೋ ಕೋವಿಡ್ ಅಂತಕ್ಕಂಥ ಆತಂಕ ಯಾರಿಗಿರ್ತಾರೆ ಅಂಥವ್ರು ಕೂಡ ಹೋಗಿ ವಾಲಂಟ್ರಿಯಾಗಿ ಟೆಸ್ಟ್ ಮಾಡಿಸ್ಕೋಬೋದು. ಆದರೆ ಎಲ್ಲಿಯೂ ಕೂಡ ಕೋವಿಡ್ ಈವರೆಗೂ ಕೂಡ ಟೆಸ್ಟ್ ಏನಿದೆ ಅದು ಕಡ್ಡಾಯ ಅಂತ ಹೇಳಿ ಎಲ್ಲಿಯೂ ಕೂಡ ರಾಜ್ಯ ಸರ್ಕಾರ ಸೂಚನೆಯನ್ನು ಕೊಟ್ಟಿಲ್ಲ. ಅಂತಹ ಒಂದು ನಿರ್ಧಾರ, ಅಂತಹ ಕ್ರಮ ಕೂಡ ಅಗತ್ಯತೆ ಇಲ್ಲ ಅಂತಕ್ಕಂಥದ್ದು Dinesh Gundu Rao ಅವರ ಒಂದು ಸ್ಪಷ್ಟನೆ. ಜೊತೆಗೆ ನಾವು ಕೂಡ ಅವ್ರನ್ನ ಒಂದಷ್ಟು, ಏಕೆಂದ್ರೆ ಕಳೆದ ಬಾರಿ ಏನೆಲ್ಲ ಆತಂಕಗಳು ಆಗಿತ್ತು, ಸಾಕಷ್ಟು ಸಾವು ನೋವಾಗಿತ್ತು, ಆ ಹಿನ್ನೆಲೆಯಲ್ಲಿ ನಾವು ಕೂಡ ಒಂದಷ್ಟು ಪ್ರಶ್ನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರು ಕೂಡ ನಮಗೊಂದು ಕಿವಿ ಮಾತನ್ನ ಹೇಳ್ತಾರೆ, ಎಲ್ಲಿಯೂ ಕೂಡ ಯಾರು ಕೂಡ ಆತಂಕ ಪಡುವಂಥದ್ದು ಅವ ಅವಶ್ಯಕತೆ ಇಲ್ಲ, ಜನರಿಗೂ ಕೂಡ ತಾವು ಮನವರಿಕೆಯನ್ನ ಮಾಡಬೇಕು ಈ ನಿಟ್ಟಿನಲ್ಲಿ ಅಂತಕ್ಕಂಥ ಮಾತನ್ನ ನಮಗೂ ಕೂಡ Dinesh Gundu Rao ಅವರು ಹೇಳ್ತಕ್ಕಂಥದ್ದು. ಹಾಗೇನೇ ಈಗ ಇರುವಂತಹ ಮಾಹಿತಿ ಪ್ರಕಾರನ ಇವತ್ತು ಒಂದು ಸುತ್ತಿನ ಸಭೆ ಅಧಿಕಾರಿಗಳ ಜೊತೆ ಮಾಡ್ತಕ್ಕಂಥದ್ದು ಮಾಡಿ ಆದ ನಂತರ ಈ ಟೆಕ್ನಿಕಲ್ ಕಮಿಟಿ ಏನು ಸು ಸಲಹೆ ಸೂಚನೆಗಳನ್ನು ಕೊಟ್ಟಿದೆ ಅದನ್ನು ಈಗಾಗಲೇ ಎಲ್ಲ ಆರೋಗ್ಯ ಸಾರ್ವಜನಿಕ ಆಸ್ಪತ್ರೆಗಳಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇವತ್ತಿನ ಸಭೆಯ ಬಳಿಕವೂ ಕೂಡ ಮತ್ತಷ್ಟು ಅಪ್ಡೇಟ್ ಏನಿತ್ತು ಅಂತಾನೆ ಮತ್ತಷ್ಟು ಏನಾದ್ರೂ ಅಡಿಷನಲ್ ಆಗಿ ಮತ್ತಷ್ಟು ಮಾಹಿತಿಗಳನ್ನ ಅಂಶಗಳನ್ನ ಆಡ್.